ನನಗನ್ನಿಸುತ್ತೆ ಇದುವರೆಗೆ ಮಾತಾಡಿದಂಥವರೆಲ್ಲರೂ ಬಾಬಾವ್ರ ಮಕ್ಕಳಾಗಿ ಪ್ರತಿ ದಿವಸ ವಾಣಿಯನ್ನು ಕೇಳ್ತಾ ಬಾಬಾವರನ್ನೇ ತಮ್ಮ ಉಸಿರಾಗಿಟ್ಕೊಂಡಂಥವ್ರು ಮಾತನಾಡಿದರು ಅಂತ ನನಗನ್ನಿಸುತ್ತೆ. ಇವತ್ತು ನಮ್ಮ ನಾಡಿನಲ್ಲಿ ಏನಾಗ್ಯದಂದರೆ, ಇಲ್ಲಿ ಸಾಕಷ್ಟು ಧರ್ಮಾತ್ಮರು ಬಂದು ಧರ್ಮಗಳನ್ನು ಸೃಷ್ಟಿ ಮಾಡಿಕೊಂಡು ಅವರವರ ಧರ್ಮಗಳು ಹೇಳ್ಕೊಂಡು ಹೋಗಿ ನಾನೇ ಶಿವ ಇದ್ದೀನಿ ಅಂತ ಹೇಳ್ಕೊತ ಬಂದ್ಬಿಟ್ಟಾರೆ. ಇಲ್ಲಿ ತನಕ ಬಸವಾದಿ ಪ್ರಮುಖರು ಇಲ್ಲಿ ಬಸವ ಕಲ್ಯಾಣ ಇಲ್ಲಿ ಸಮೀಪ ಆಗ್ತದೆ, ಬಸವಣ್ಣವರ ನಾಡು. ಇಲ್ಲಿ ಬಸವ ಪ್ರಭೆ ಭಾಳಷ್ಟದ. ಅವರು ಬಸವಣ್ಣವರು ವಚನಗಳಲ್ಲಿ ಸರಿ ಹೇಳಿದ್ದಾರೆ. ಆದರೆ ಹೇಳುವಂತಹ ಇವರು ಏನು ಹೇಳಿದಾರಲ್ಲಿ, ನಾನೇ ಶಿವನಿದ್ದೇನೆ, ಅಹಂ ಬ್ರಹ್ಮಾಸ್ಮಿ ಹೇಳ್ಕೋತ ಬಂದು ಪರಮಾತ್ಮ ಬಂದು ಹೇಳ್ತಾನಂದ್ರೆ ಅದೇ ಹಂಗ ಭಿನ್ನ ಮಾಡಕ್ ಬರೋಂಗಿಲ್ಲ, ಎರಡು ಮಾಡ್ತಾರೆ, ಏನು ಪರಮಾತ್ಮ ಬೇರೆ ಇಲ್ಲ, ನಾವು ಬೇರೆ ಇಲ್ಲ, ಅಣುರೇಣು ತುಣುಕಾಷ್ಟಗಳಲ್ಲಿ ಅವನು ಅದಾನ, ಹಾಗೀಗೆ ಅಂತೆಲ್ಲ ಹೇಳ್ಕೊತ ಬಂದು ಅದು ಪ್ರತಿಯೊಬ್ಬ ಇಲ್ಲಿ ರಕ್ತದಲ್ಲಿ ಬೆರೆತಾಗ ಇಲ್ಲಿ ಪರಮಾತ್ಮ ಬೇರೆ ಬಂದು ಹೇಳ್ತಾನಂದ್ರೆ ಅವ್ರು ಒಪ್ಪಕ್ ತಯಾರಿಲ್ಲ. ಈಗ ಯಾಕೆ ಹೇಳ್ತೇನೆ ನಾನಂದ್ರೆ, ಬಸವ ಸಿದ್ಧಾಂತದ ಬಗ್ಗೆ ಹೆಚ್ಚಿನ ಪ್ರವಚನಗಳನ್ನು ಕೇಳ್ತಾ ಬಸವಣ್ಣನವರ ವಿಚಾರಗಳನ್ನು ತಿಳಿಸ್ತಾ ನಾನು ಅಡ್ಡಾಡಿದವನೇ ಇದನ್ನ. ಓಂ ಶಾಂತಿ. ಈ ಬಾಬಾವ್ರ ಜ್ಞಾನ ನನಗೇನು ಗೊತ್ತಾಯ್ತು ಅಂದ್ರೆ, ನಮ್ಮ ಮನೆಯಲ್ಲೇ ಇಬ್ಬರು ಬ್ರಹ್ಮಕುಮಾರ್ಸಿದ್ದಾರೆ. ನಮ್ಮ ಹೆಣ್ಮಕ್ಳು ತಮ್ಮ ವೀರಭದ್ರ ಪಾಟೀಲ್ ಅಂತ ಗುಲ್ಬರ್ಗಕ್ಕಿರ್ತಾರೆ. ಅವರು ಸರ್ವಸ್ವವನ್ನು ಇದಕ್ಕೆ ಸಮರ್ಪಣೆ ಮಾಡಿ ಆತನಿಂದ ನಾನು ಪಾಂಡವ ಭವನದಾಗ ಬಾಬಾ ಅವ್ರು ಬರುವಾಗ ಅಲ್ಲಿ ಹೋಗಿದ್ದೀನಿ. ನಾನು ಬರೀ ಒಂದು 4,000 ಜನ ಇಷ್ಟೇ ಇರ್ತಿದ್ರಲ್ಲಿ. ಅವತ್ತು ಬಾಬಾ ಅವ್ರು ಬಂದಾಗ ಹೋಗಿ ಈಗ ಒಂದು 3-4 ಸಲನೂ ನಾವು ನಮ್ಮ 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 ಗೌಡ್ಶೇಣಿ ನಾವೆಲ್ಲ ಹೋಗಿ ಬಂದೀವಿ. ಆದರೆ ಇವತ್ತು ಇನ್ನೂ ಒಪ್ಕೊಳ್ಳೋಕೆ ತಯಾರಿಲ್ಲ ಯಾರು. ಬಸವಣ್ಣವರು ಒಂದು ವಚನದಲ್ಲಿ ಹೇಳ್ತಾರೆ, ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ, ನೊರೆವಾದೊಳಗೆ ತುಪ್ಪವ ತಂಪಿಲ್ಲದಂತಿರಿಸಿದೆ, ಮತ್ತೆ ಈ ಶರೀರದೊಳಗೆ ಆತ್ಮನನ್ನು ಆರಿಗೂ ಕಾಣದಂತಿರಿಸಿದೆ, ನೀ ಬೆರೆಸಿದ ಭೇದಕ್ಕೆ ಬೆರಗಾದೆ ರಾಮನಾಥ ಅಂತ ಹೇಳ್ತಾರೆ. ಬೇದ್ರ ದಾಸಿಮಯ್ಯನವರು ವಚನ ಇದು. ಅಂದ್ರೆ ಆತ್ಮನ ಇರಿಸಿದವರು ಒಬ್ರು ಅದಾರ ಅಂತ ಗೊತ್ತಾದ್ರೂ ಇನ್ನೂ ನಾನೇ ಶಿವ ಇದ್ದೀನಿ ಅಂತಲೇ ಹೇಳ್ಕೊತ ಹೋಗ್ತಾರೆ. ಇಂಥ ವಚನಗಳು ಸಾಕಷ್ಟು ಬರ್ತಾವೆ. ಬಸವಾದಿ ಪ್ರಮುಖರು ಸಹಿತ ಹೇಳ್ತಾರೆ, ಸುರರ ಬೇಡಿದಡಿಲ್ಲ, ನರರ ಬೇಡಿದೊಡಿಲ್ಲ, ಆರನಾದಡೆ ಬೇಡಿ ಧೃತಿಗೆಡಬೇಡ ಎಲೆ ಮನವೇ, ಬೇಡುವವರ ಬೇಡಿದಡೆ ನಿನಗೇನು ಕೊಡುವರವರು, ಕೂಡಲ ಸಂಗಮ ದೇವನೊಬ್ಬನಲ್ಲದೆ ಮತ್ತಾರು ಕೊಡೋರು ಅನ್ನುವಂಥ ಮಾತನ್ನೇ ಹೇಳ್ತಾರೆ. ಅಂದ್ರೆ ಬಾಬಾ ಬಿಟ್ಟ ಮೇಲೆ ಮತ್ತೆ ಯಾರೇ ಇಲ್ಲಿ ಈ ಪ್ರಪಂಚದಲ್ಲಿ, ಆತನ ಮಕ್ಕಳು ನಾವೆಲ್ಲರೂ ಅಂತ ಹೇಳ್ಕೊತ ಹೋಗ್ತಾರಲ್ಲ. ಅದನ್ನ ಇವತ್ತು ಯಾಕೆ ಒಪ್ಕೊಳ್ಳೋಕೆ ತಯಾರಿಲ್ಲ ಅಂದ್ರೆ, ತಮ್ಮ ತಮ್ಮ ಕೀರ್ತಿಗಳು, ತಮ್ಮ ಮಠದ ಇದು ನೋಡು, ಅವರವರ ಭಕ್ತರುಗಳು ಅವ್ರು ಕೊಡುವಂಥದ್ದು, ಅವ್ರು ಮೆರೆಯೋದು ಎಲ್ಲ ಹಾಳಾಗ್ತದಲ್ಲ. ಇಲ್ಲಿ ನೋಡಿ, ಇಲ್ಲಿ ಬಾಬಾ ಅವರ ಮನೆಗೆ ನಾವು ಬಂದಿವಿ ಅಂದ್ರೆ ಮೌಂಟ್ ಅಬುನಲ್ಲಿ ಒಂದು 25,000 ಸ್ಟೂಡೆಂಟ್ಸ್ ಇರ್ತೇವೆ ಅವತ್ತು ನಾವಲ್ಲಿ. ಯಾರಿಗ್ಯಾರಿಲ್ಲ ಓಂ ಶಾಂತಿ, ಯಾರು ಕಾಲಿಡಿಯಂಗಿಲ್ಲ ಕಿಲ್ಲಿಯಂಗಿಲ್ಲ. ಎಂಥ ದಾದಿಜಿಯವರು ಇದ್ರೂ ಓಂ ಶಾಂತಿನೇ ಹೇಳೋದು. ಇಲ್ಲಿ ಹಂಗಲ್ಲಲ್ಲ, ಬಂದು ಪಾದ ಹಿಡ್ಕೋಬೇಕು, ಇದು ಮಾಡ್ಬೇಕು, ಇವೆಲ್ಲ. ಮತ್ತು ಇದನ್ನ ಬ್ಯಾಡ ಅಂತ ಹೇಳಿದ್ರೆ ಅಷ್ಟು ಹೋಗ್ತದಲ್ಲ, ಅದಕ್ಕೆ ಅವ್ರು ಬ್ಯಾಡ ಅನ್ನಕ್ಕೆ ತಯಾರಿಲ್ಲ. ನಾವು ಮ್ಯಾಲೆ ನೀವು ಕೆಳಗೆ ಹಿಂಗೆ ಹೇಳ್ಕೊತ ಹೋಗ್ತಾರೆ. ಯಾರು ಹೇಳ್ಕೊತ ಬಂದಿದ್ರು, ನಾವು ಬಿದ್ದಿಟ್ರಿ ಇಂದ ಅರ್ಗ ಹೋದಾರ ಅಂತ ಹೇಳಿದ್ರು. ಇವರ ಹೇಳಿಲ್ಲೇನು ಬಹುಶಃ ಹಂಗೆ ನಡೆದಿರೋದು. ಆದರೂ ಸಹಿತ ಇವತ್ತು ಏನಾಗಿದೆ, ಬಾಬು ಅವ್ರು ಹೇಳಿದಂಗೆ ಈ ಸಂಗಮ ಯುಗ ಎಂಥ ಒಂದು ಶಕ್ತಿಯುತ ಯುಗ ಅಂದರೆ, ಅವರು 1937ನೇ ಇಸ್ವಿನಲ್ಲಿ ಬಂದು ವಾಣಿಗಳಿದ್ದವು. ಅವತ್ತೇ ಪ್ರಪಂಚ ವಿನಾಶಕ್ಕೆ ಬರ್ತದೆ, ಮತ್ತೆ ಸತ್ಯಯುಗ ಸ್ಥಾಪನೆ ಆಗ್ತದೆ ಅನ್ನುವಂಥ ಮಾತು ನಾವು ಕೇಳಿದ್ದೀವಿ. ಅದೆಲ್ಲ ಹೆಂಗ್ ಸಾಧ್ಯ, ಇವತ್ತು ನಾವು ಸ್ವರ್ಗದಾಗಿದ್ದಂಗೆ ಇದ್ದೀವಿ ಅನ್ನೋಂಥ ಶ್ರೀಮಂತರು ಇವತ್ತು ಅದಾರ. ಆದ್ರೆ ಇವತ್ತು ಅವ್ರಿಗೂ ಭಯ ಬರಕತ್ತೈತಿ. ನಾನು ಹೇಳ್ತಿದ್ದೆ, ಇದು ಈಶ್ವರೀಯ ವಿಶ್ವವಿದ್ಯಾಲಯ ತಂದು ಹೇಳ್ತಾನೆ ಇದ್ರಾಗ ಅಂತಿದ್ರು ಅವರು. ಇವತ್ತು ಅವರು ಒಪ್ಕೊಳಕ್ ಶುರು ಮಾಡಿ ನನಗೆ ಫೋನ್ ಮಾಡ್ತಾರೆ, ಇಲ್ಲ ನೀ ಹೇಳಿದ ಸತ್ಯ ಅದ, ನಿಜವಾಗ್ಲೂ ಇವತ್ತು ಎಲ್ಲ ಕಡೆಗೆ ಯುದ್ಧಗಳು ಸ್ಟಾರ್ಟ್ ಆದವು, ಇವತ್ತು ಥರ್ಡ್ ವಾರ್ ಆಗುವಂಥ ಕಾಲ ಬರ್ಬೋದು, ಬಂದ್ರೆ ಮತ್ತೆ ಅಣ್ವಸ್ತ್ರ ಯುದ್ಧ ಆದ್ರೆ ಸರ್ವನಾಶ ಆಗುವಂಥ ಕಾಲ ಅದ, ನಿಜವಾಗ್ಲೂ ನೀ ಏನು ಹೇಳಿದ್ದಿ ಸತ್ಯ ಅದ ಅಂತ ಇವತ್ತು ಅವ್ರು ಒಪ್ಕೊಳಕ್ ತಯಾರಾಗ್ಯಾರ, ಒಪ್ಕೊಳಕ್ ತಯಾರಾಗ್ಯಾರ. ಅಂದ್ರೆ ಬಾಬಾ ಅವ್ರು ಹೇಳ್ತಾರೆ, ಕೊನೆಗೆ ಎಲ್ಲರೂ ಬರಲೇಬೇಕು ಇಲ್ಲಿಗೆ. ಎಲ್ಲಿ ಬರಬೇಕು? ನನ್ನ ಮನೆಯಲ್ಲೇ ಅಲ್ಲಿ ಬರಲೇಬೇಕಲ್ಲ, ಎಲ್ಲಿ ತನಕ ತಿರುಗ್ತೀರಿ ನೀವು? ಅದಕ್ಕೆ ಅಂಥ ಒಂದು ಶಕ್ತಿ ಇವತ್ತು ಬಾಬಾ ಅವರು ಹೇಳಿದ್ದು ಸತ್ಯ ಅದ. ಪ್ರಪಂಚ ವಿನಾಶದ ತುತ್ತ ತುದಿನಲ್ಲಿ ನಾವು ನಿಂತಿದ್ದೀವಿ. ಇವತ್ತು ಬಟ್ಟಿ ಕಾರ್ಯಕ್ರಮ ಮಾಡೋದು ಭಾಳ ಸೂಕ್ತ. ಯಾಕಂದ್ರೆ ಬಟ್ಟಿ ಅಂದ್ರೆ ಅದರ ಅರ್ಥನ ಹೆಂಗಂದ್ರೆ, ಔಷಧ ಕೊಡುವಾಗ ಒಂದು ತಂಬಿಗೆ ನೀರಿಟ್ಟು ಅದ್ರಾಗ ಔಷಧ ಹಾಕಿ ಒಂದೇ ವಾಟಗಾಗತನ ಕುದಿಸ್ಬೇಕಂತೀರಿಲ್ಲ, ಬಟ್ಟಿ ಇಳಿಸ್ಬೇಕು ಅದನ್ನ ಅಂತಾರಲ್ಲ. ಅದಕ್ಕೆ ಇಲ್ಲಿ ಸಹಿತ ನಮ್ಮಲ್ಲಿರ್ತಕ್ಕಂಥ ಕೆಲವು ನೀರಸವಾದಂಥ ಶಕ್ತಿಗಳನ್ನ ಈ ಜ್ಞಾನಾಗ್ನಿಯಿಂದ ಕುದಿಸಿ ಕುದಿಸಿ ಅವನ್ನ ತಣ್ಣಗೆ ಮಾಡಿ ಆರಿಸಿ ಕೊಟ್ಟು ಗಟ್ಟಿ ಏನು ಉಳಿತೈತೆ ನೋಡು, ಅದು ಬಟ್ಟಿ ಕಾರ್ಯಕ್ರಮ ಅದು. ಅದಕ್ಕೆ 3 ದಿವಸ ಇಲ್ಲೇನು ಕಾರ್ಯಕ್ರಮ ನಡೀತದಲ್ಲ, ನಮ್ಮಲ್ಲಿರ್ತಕ್ಕಂಥ ಸಂಶಯಗಳಾಗಲಿ, ನಮ್ಮಲ್ಲಿರ್ತಕ್ಕಂಥ ಇನ್ನೂ ಕೆಲವು ದುರ್ಗುಣಗಳಾಗಲಿ, ಅವನ್ನ ಬಟ್ಟಿ ಅಂದ್ರೆ ಏನು, ಕಾಸೋದು, ಕಾಸಿದಗಳೇ ಅವನ್ನ ನಾಶ ಮಾಡೋದು. ಇಲ್ಲಿ ಜ್ಞಾನದ ಬಲದಿಂದ ಅಜ್ಞಾನದ ಕೇಡನೋದ ಅವ್ರು ಹೇಳ್ತಾರೆ. ಅದಕ್ಕೆ 3 ದಿವಸದ ಕಾರ್ಯಕ್ರಮದಲ್ಲಿ ನಮ್ಮಲ್ಲಿ ಇನ್ನೊಂದು ಸ್ವಲ್ಪ ಸ್ವಲ್ಪ ಏನನ್ನ ಉಳಿದಿದ್ರೆ ಅವನ್ನ ಕಳ್ಕೊಳ್ತೀವಿ ಅನ್ನುವಂಥದ್ದು ಸಹಿತ ಅದ. ಅದಕ್ಕೆ ಇವತ್ತು ಲಿಂಗರಾಜಣ್ಣವರು, ಪುನೀತಕ್ಕವರು ಇಲ್ಲ 3 ದಿವಸ ಬಟ್ಟಿ ಕಾರ್ಯಕ್ರಮಕ್ಕೆ ಬರ್ರಿ ಅಂತ ನಮ್ಮಿಬ್ಬರನ್ನು ಕರ್ಕೊಂಡು ಬಂದಾರ ಅವರು. ಮತ್ತು ನಿಮ್ಮೆಲ್ಲ ಪವರ್ಫುಲ್ ಆತ್ಮರ ದರ್ಶನನೂ ಅವ್ರು ಮಾಡಿಸಿದ್ದಾರೆ. ಮತ್ತು ನಮ್ಮ ತಲ್ಲಿರ್ತಕ್ಕಂಥ ಕಲ್ಮಶಗಳನ್ನು 3 ದಿವಸ ಕಳ್ಕೊಂಡು ನಿಮ್ಮಂಗಾದ್ರಂತೂ ಮತ್ತು ಬಾಬಾ ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ. ಅದಕ್ಕೆ ಇಲ್ಲಿ ಲಿಂಗರಾಜಣ್ಣಗ, ಪುನೀತಕ್ಕಗೂ ಮೊದಲು ಧನ್ಯವಾದಗಳು ಹೇಳ್ತೇನೆ ನಾನು. ಮತ್ತು ಅವ್ರ ಜೊತೆ 3 ದಿವಸ ಇದ್ಕೊಂಡು ಆ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥದ್ದು. ಈ ಸರ್ ಹೇಳಿದ್ರು, ಪಾಪ ಇವ್ರು ಇನ್ನೂ ಭಾಳ ಹೇಳೋದಂತ, ಇವರು 3 ದಿವಸ ಇವರಿಂದ ಏನು ಏನು ಹೇಳ್ತಾರೆ ಅಂದರೆ ಎಲ್ಲರೂ ಕೇಳಿ ನಮ್ಮಲ್ಲಿರ್ತಕ್ಕಂಥ ಒಂದು ದುರ್ಗುಣಗಳನ್ನು ನಾಶ ಮಾಡಿಕೊಂಡು ಸದ್ಗುಣ ಅಳವಡಿಸಿಕೊಂಡು ಮತ್ತೆ ನಮ್ಮೂರಿಗೆ ಹೋಗಿ ಬಾಬಾವ್ರ ನೆನಪಿನಾಗ ಕಾಲ ಕಳೆಯಂಗ ಆತು ಅಂದ್ರೆ ಇದಕ್ಕಿಂತ ಭಾಗ್ಯ ಏನಿಲ್ಲ ಅಂತ ಮಾತನ್ನು ಹೇಳ್ತಾ ಇವತ್ತು ಸಂದರ್ಭಾನುಸಾರ ಮಾತಾಡಬೇಕಾಗಿದೆ. ಸಮಯ ಸಾಕಷ್ಟಾಗಿರೋದ್ರಿಂದ ಸ್ವಲ್ಪ ಸಮಯದಲ್ಲಿ ಅಂದಿದ್ರು, ಅದಕ್ಕೆ ನನ್ನ ಅನಿಸಿಕೆಗಳನ್ನು ಹೇಳಿ ನನ್ನ ಮಾತುಗಳು ವಿರಾಮ ಕೊಡ್ತೇನೆ. ಓಂ.
ಧನ್ಯವಾದಗಳು ತಿಮ್ಮಾಪುರಣ್ಣವರಿಗೆ. ಅಗದಿ ಸಮಯದೊಳಗೆ ಮುಗಿಸಿದ್ರು. ನಾ ಆಟಾಡುವಾಗ ಅಲ್ಲಿ ಕುಂತಂಗ ಇಲ್ಲಿ ಕುಂತಂಗ ಇಲ್ಲಿ ಬಂದು ಕೂತ್ನಿ ಅಂದ್ರೆ ಹೇಳೋರು ದೊಡ್ಡ ಮುಗಿಸ ಅಂದಂಗ ಅಂತ ಅವ್ರ ಸೂಚನೆಗಳು ನಿಮ್ಮ ಸಲುವಾಗಲ್ಲ ಇರಲಿ. ಇನ್ನು ಸಾಂದರ್ಭಿಕವಾಗಿ ಬಹುಶಃ ನೀವು ಲೆಕ್ಕ ಹಾಕತ್ತೀರಿ, 1 ಗಂಟೆ ಆಗೈತಿ, ಇನ್ನ ಮಾತಾಡೋರು ಸ್ಟೇಜ್ ಮೇಲೆ ಎಷ್ಟು ಮಂದಿ ಅದಾರ? ಬಹುಶಃ ನಾನು ನೋಡಿದ್ರೆ ಇಬ್ಬರು ಅದಾರ, ಎಲ್ಲಾರು ಮುಗಿಸ್ಯಾರ. ಅದಕ್ಕೆ ಅವ್ರದ್ದು ಇಬ್ಬರದು ಸಾಂದರ್ಭಿಕವಾಗಿ ಹೇಳ್ಬೇಕಾಗೈತಿ. ಯಾಕಂದ್ರೆ ಮ್ಯಾಲೆ ಕುಂದ್ರಿಸಿ ಬಟ್ಟಿ ಅಂತೂ 3 ದಿವಸ ಆಗೋದೈತಿ. ಅದಕ್ಕೆ ಬಟ್ಟಿ ಹೆಂಗೆ ಆಗಬೇಕು ಅಂತಂದ್ರೆ ನಾ ನಿಮಗ ಇಲ್ಲಿ ಉದಾಹರಣೆ ಕೊಡೋದು, ಯಾಕಂದ್ರೆ ನಿರೂಪಕರ ಕೆಲಸ ಏನು ಉಪ್ಪಿನಕಾಯಿ ಅಂತ ಹೇಳಿನಿ. ನಮ್ಮ ಬಟ್ಟಿ ಈ ಹೂಗಳಂಗೆ ಆಗಬಾರ್ದು. ಇವೇನು ಚಂದ ಕಾಣಕತ್ತ ನೋಡು, ಅದೊಂದು ಇದೊಂದು. ನಾವು ಹಿಂಗೆ ಕುಂದ್ರಬಾರ್ದು, ಇವು ಹೊರಗೆ ನೋಡಕ್ ಚಂದ ಕಾಣ್ತಾವ. ಇವೇನದ ನೋಡ್ರಿ, ಇವು ಎಷ್ಟು ಚಂದ ಕಾಣಕತ್ತಾವ ನೋಡ್ರಿ. ದೇವರಾಜನ್ನ ಇದ್ರಂಗ ಆಚೆ ಕಡೆ ಒಂದಿಟ್ಟಾನ, ಮತ್ತೆ ದೇವರಾಜನ್ನ ಇದ್ರಂತದೇ ಆಚೆ ಕಡೆ ಇಟ್ಟಾನ, ಮತ್ತೆ ಬಿಟ್ಟಿಲ್ಲವ ಇದ್ರಂತದೇ ಆಚೆ ಕಡೆ ಇಟ್ಟಾನ, ಅದ್ರ ನಡ್ಬರ್ಕ್ ಒಂದೇ ಇಟ್ಟಾನ. ಅದ ಏನ ನಾವೇ ತಿಳ್ಕೊಳ್ಳೋದು. ನಮ್ಮ ಯೋಗ ನಮ್ಮೆಲ್ಲರೂ ಹೇಳಿದಂಗ ಒಳಗಿನ ಲವಣಾಂಶ ಅವು ಹೆಂಗೆ ತಗೋತಾವ, ನಾವು ಮ್ಯಾಲಿಂದ ಲವಣಾಂಶ ತಗೊಳ್ಳೋದು ಊರ್ಧ್ವ ಮುಖ ಅಂತಾರ. ಅದಕ್ಕೆ ಈಗ ವಿಶೇಷವಾಗಿ ನಮ್ಮ ಲಿಂಗರಾಜ್ ಅನ್ನೋರು ಹೆಸರಿಗೆ ತಕ್ಕಂತೆ ಅವರು ಆ ಪರಮಾತ್ಮನನ್ನ ಆವದೋ ಕಾಲದಲ್ಲಿ ಲಿಂಗ ರೂಪದೊಳಗ ಏನು ಶರಣರ ತೋರಿಸಿದ್ರು, ಹಂಗ ನಮ್ಮ ದೇವರಾಜನಾಗ ದೇವರಾಜ ಅಂತ ಅವ್ರ ಹೆಂಗ ಹೆಸರಿಟ್ಟಾಳ, ಹಂಗ ನಮ್ಮ ಲಿಂಗರಾಜ್ ಅನ್ನೋರಿಗೆ ಲಿಂಗರಾಜ್ ಅನ್ನುವ ಅನ್ವರ್ತಕ ನಾಮ ಬಂದಂಗ ಆ ಅನ್ವರ್ತಕ ನಾಮದಂತೆ ಆ ಲಿಂಗ ಸ್ವರೂಪವನ್ನ ಅವ್ರು ಇದು ಮಾಡಿಕೊಂಡು ಅವರಿಗೆ ನಾನು ಮೊನ್ನೆ ಬೆನಕನಹಳ್ಳಿಯಲ್ಲಿ ಅವರಿಗೆ ಎಂಥ ವೇದಿಕೆ ಸಿಕ್ಕಿತ್ತು ಅಂದ್ರೆ ಒಂದೇ ನಿಮಗೆ ಉದಾಹರಣೆ ಹೇಳೋದು, ಅವ್ರ ಕತೆ ಎಲ್ಲರೂ ಹೇಳ್ಯಾರ. ಆ ಬೆನಕನಹಳ್ಳಿಯ ಒಂದು ದೊಡ್ಡ ಬ್ರಹ್ಮ ವೇದಿಕೆಯಲ್ಲಿ ಅವರಿಗೆ ಅತಿಥಿಯಾಗಿ ಕರೆಸಿ ಅವರಿಂದ ಅನುಭವವನ್ನ ವಿಚಾರವನ್ನ ಹೇಳಿಸುವಂತಹ ಪರಮ ಪೂಜ್ಯ ದೇವಾನಂದ ಶರಣರು ಆ ವೇದಿಕೆಯಲ್ಲಿ ಅವರಿಗೆ ಅತಿಥಿ ಸ್ಥಾನವನ್ನು ಕೊಟ್ಟಿದ್ರು. ಅಂತಹ ಲಿಂಗರಾಜ್ ಅನ್ನೋರು ಅವ್ರ ಊರನ್ನು ಕೂಡ ಲಿಂಗಸೂರು. ಆ ಲಿಂಗಸೂರು ಹತ್ರ ಅಂಕಸ್ ಅಂತ್ರಿ. ಲಿಂಗರಾಜ್ ಅನ್ನೋರು ಲಿಂಗಸೂರ, ಆ ಲಿಂಗ ಆ ದೇವರು ತಗೊಂಡು ಇಲ್ಲಿ ನಮ್ಮ ಬಟ್ಟಿಗೆ ಬಂದಾರ. ಈಗ ನಮ್ಮನ್ನ ಅವರು ಲಿಂಗ ಮಾಡೋ ತನಕ ನಾವು ಬಿಡೋದಿಲ್ಲ. ಮತ್ತೆ ನೀವು ನಾವು ಯಾಕಂದ್ರೆ ಆಗಲೇ ನಾ ಹೇಳೀನಿ, ನಾವು 8 ತಾಸು ಯೋಗ ಮಾಡೋರಲ್ರಿ, ಅದಕ್ಕಿಂತ ಹೆಚ್ಚು ಮಾಡೋರು. ಅದಕ್ಕೆ ಈಗ ಲಿಂಗರಾಜ್ ಅನ್ನೋರಿಂದ.
Om shanti. ಎಲ್ಲರೂ ಫ್ರೆಶ್ ಆಗಿದ್ರಿ? ಏನಾದರೂ ಸ್ವಲ್ಪ ಸಿಂಪಡಿಸ್ಬೇಕಾ? ಸ್ವಲ್ಪ ಮುದುಡ್ದಂಗೆ ಆಗೈತೆ. ಸ್ಟ್ರೈಟ್ ಆಗಿ ಕೂತ್ಕೊಳ್ಳಿ. ಎಲ್ಲರೂ ಸ್ಟ್ರೈಟ್ ಆಗಿ ಕೂತ್ಕೊಳ್ಳಿ. ದೇವತೆಗಳ ಥರ ಕಾಣಿಸ್ಬೇಕು. ಯಾವಾಗ ನೋಡಿದ್ರು ಭಟ್ಟಿಯಲ್ಲಿ ಇದೀವಿ ಅಂದ್ರೆ ಅಕಸ್ಮಾತಾಗಿ ಯಾರಾದ್ರೂ ಹೊರಗಡೆಯಿಂದ ಬಂದ್ರೆ ಎಲ್ಲಾ ದೇವರ ಗುಡಿಯಲ್ಲಿರುವ ದೇವತಾ ಮೂರ್ತಿಗಳೇ ಇಲ್ಲಿ ಬಂದು ತಂದಿಟ್ಟಾರ ಅಂತ ಅನಿಸ್ಬೇಕು. ಅಟ್ಲೀಸ್ಟ್ ನಾವು ಒಳಗಿಂದ ದೈವತ್ವವನ್ನ ಪ್ರತ್ಯಕ್ಷ ಮಾಡಕ್ ಈಗ ಸದ್ಯಕ್ಕೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ದೇವತೆಗಳ ತರ ಕೂಡಕ್ಕಾದ್ರೂ ಬರ್ಬೇಕಲ್ಲ, ಅಷ್ಟಂತೂ ಮಾಡ್ಬೋದಲ್ಲ ನಾವು. ಫ್ರೆಶ್ ಆಗಿ ಸದಾಕಾಲ ಹಸನ್ಮುಖಿಗಳಾಗಿ ಏಕಾಗ್ರ ಚಿತ್ತದಿಂದ ಅಂತರ್ಮುಖಿಯಾಗಿ ನಾವು ಸ್ಥಿತ ಆಗುವ ಅಭ್ಯಾಸವನ್ನ ಮಾಡಲಿಕ್ಕೆ ಈ ಒಂದು ಬಟ್ಟಿಯನ್ನು ಇಟ್ಕೊಂಡಿವಿ ಅಂದಮೇಲೆ ಆ ಲಕ್ಷ್ಯ ಯಾವತ್ತೂ ಕೂಡ ಅಲುಗಾಡಬಾರದು. 3 ದಿನ ಅನ್ನೋದು ಹೆಂಗ ಕಳೀತದ ಗೊತ್ತಿಲ್ಲ. ಇವತ್ತಿಗೆ 3 ದಿನ 3 ದಿನ ಅನ್ಕೊಂಡು ಈಗಾಗಲೇ ಅರ್ಧ ದಿನ ಕಳೆದಾಗಿದೆ. ನಾವೀಗ ಇನ್ನು ಸ್ಟಾರ್ಟ್ ಮಾಡೀವಿ ಅಂತ ನಿಮಗನ್ಸೈತೆ ಇಲ್ಲ, ನನಗಂತೂ ಗೊತ್ತಿಲ್ಲ, ಇನ್ನು ಅನಿಸಿಲ್ಲ. ಮತ್ತೀಗ ಅರ್ಧ ದಿನ ವ್ಯರ್ಥ ಆಯ್ತಲ್ಲ ಹಂಗಂದ್ರೆ. ಯಾವಾಗಂದ್ರೆ ನೀವು ಇದರ ಒಳಗಡೆ ಬಂದಿರಿ ಬಾಬಾನ ಮನೆಗಂದ್ರೆ ನಂದು ಬಟ್ಟಿ ಸ್ಟಾರ್ಟ್ ಅಂತ ಅನ್ಕೊಳ್ಬೇಕು. ಇಲ್ಲಿ ಲಿಂಗರಾಜಣ್ಣವ್ರು ಬಂದು ಸ್ಟಾರ್ಟ್ ಮಾಡ್ಬೇಕು, ಅಕ್ಕವ್ರು ಬಂದು ಸ್ಟಾರ್ಟ್ ಮಾಡ್ಬೇಕು ಅಂದಾಗ ಸ್ಟಾರ್ಟ್ ಆಗೋದಲ್ಲ ನಮ್ದು. ಸೆಲ್ಫ್ ಸ್ಟಾರ್ಟ್ ಗಾಡಿಗಳಾಗಬೇಕು ನಾವು. ಯಾರಾದ್ರೂ ತಳ್ಳಿ ಮಾಡ್ಬೇಕಾ? ತಳ್ಳಿ ಮಾಡೋ ಗಾಡಿಗಳಿರ್ತವೆ. ಕೆಲವು ಸಲ ಚಾವಿ ಹಾಕಿದ ತಕ್ಷಣ ಸ್ಟಾರ್ಟ್ ಆಗ್ತವೆ, ಮೊದಲು ಗಾಡಿಗಳು ಹಂಗಿದ್ವು. ಇನ್ನು ಕೆಲವು ಸಲ ಒದ್ದ ಮೇಲೆ ಸ್ಟಾರ್ಟ್ ಆಗ್ತವೆ, ಇನ್ನು ಕೆಲವೊಂದಷ್ಟು ತಳ್ಳಿದ ಮೇಲೆ ಸ್ಟಾರ್ಟ್ ಆಗ್ತವೆ. ಆದ್ರೆ ಈಗ ಹೆಂಗ ಬಂದವೆ? ಸುಮ್ಮನೆ ಸೆಲ್ಫ್ ಸ್ಟಾರ್ಟಿಂಗ್, ಮುಟ್ಟಿದ್ರೆ ಸಾಕು ಸ್ಟಾರ್ಟ್ ಆಗಬೇಕು. ಆ ಥರ ನಮ್ಮ ದೇವರಾಜಣ್ಣವರೆಲ್ಲರೂ ಕೂಡ ಯಾರನ್ನೋ ತಳ್ಳೋ ಥರ ಆಗಲಿ, ಹಿಂಗ ಕಿಕ್ ಮಾಡಿ ಒದ್ದಾಗ್ಲಿ, ಅಥವಾ ಒಂದಷ್ಟು ಹಿಂಗ ಚಾವಿ ಹಾಕಿ ಸ್ಟಾರ್ಟ್ ಮಾಡುವಂತ ಗಾಡಿಗಳನ್ನು ಇಟ್ಕೊಂಡಿಲ್ಲ, ಎಲ್ಲ ಸೆಲ್ಫ್ ಸ್ಟಾರ್ಟ್ ಗಾಡಿಗಳನ್ನೇ ಇಟ್ಕೊಂಡಾರೆ ಅಂತ ನಾನು ಭಾವಿಸ್ತಾ, ತಾವೆಲ್ಲರೂ ಕೂಡ ಸ್ವಲ್ಪ ಸ್ಮೃತಿ ಸ್ವರೂಪರಾಗಿ 3 ಸಲ ಓಂ ಧ್ವನಿ ಮಾಡುವ ಮುಖಾಂತರ ಬಾಬಾರವನ್ನ ಆಹ್ವಾನ ಮಾಡೋಣ. ಮೊದಲನೇಗೆ ಎಲ್ಲರೂ ಓಂ ಧ್ವನಿಯನ್ನ ಒಟ್ಟಿಗೆ ಮಾಡಿ.
ಓಂ ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ. ನಮ್ಮ ನಿಮ್ಮೆಲ್ಲರ ಅತಿ ಪ್ರೀತಿಯ ಆತ್ಮೀಯ ಸರ್ವಾತ್ಮರ ಪಿತಾ ಪರಂಜ್ಯೋತಿ ಶಿವತಂದೆಯನ್ನ ಪರಮಧಾಮದಲ್ಲಿ ಸ್ಮರಿಸಿಕೊಂಡು, ಪ್ರಜಾಪಿತ ಬ್ರಹ್ಮ ಜಗದಂಬಾ ಸರಸ್ವತಿ ಮಮ್ಮ ಹಾಗೂ ಎಲ್ಲ ಆದಿರತ್ನರನ್ನ ಸೂಕ್ಷ್ಮವತನದಲ್ಲಿ ಸ್ಮರಿಸಿಕೊಂಡು, ಇಲ್ಲಿಯ ತನಕ ಈ ಒಂದು ಯೋಗ ಭಟ್ಟಿಯ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿಕೊಂಡು ಕಾರ್ಯಕ್ರಮಕ್ಕೆ ನಿಮಿತ್ತರಾಗಿ ಭಗವಂತನ ಶಿವಶಕ್ತಿಯರಾಗಿ ಆಗಮಿಸಿರ್ತಕ್ಕಂತಹ ಯಾದವಾಡ ಅಕ್ಕನವರು ಹಾಗೂ ಸುವರ್ಣ ಅಕ್ಕವರನ್ನ ಸ್ಮರಿಸಿಕೊಂಡು, ಮತ್ತು ಇಲ್ಲಿಯ ತನಕ ಡ್ರಾಮಾ ಅನುಸಾರ ಈ ವೇದಿಕೆಯಲ್ಲಿ ಭಾಗವಹಿಸಿ ತಮ್ಮ ಅನುಭವದ ನುಡಿಗಳನ್ನು ಹಂಚಿಕೊಂಡಿರ್ತಕ್ಕಂತಹ ಮಾಂತೇಶ್ ಅಣ್ಣವರು, ಇಪ್ಪರಿಗೆ ಅಣ್ಣವರು ಹಾಗೂ ತಿಮ್ಮನಗೌಡ ಅಣ್ಣವರು ಮತ್ತು ಪ್ರೊಫೆಸರ್ ಅಣ್ಣವರು, ಅದೇ ರೀತಿ ಈ ಅಣ್ಣವರು ಕೂಡ ತಮ್ಮೆಲ್ಲರ ಅತಿ ಮುಖ್ಯವಾದ ಅಮೂಲ್ಯ ರತ್ನಗಳನ್ನು ಇವತ್ತು ತಮಗೆ ಕೊಟ್ಟಿದ್ದಾರೆ. ಆದರೆ ಅವರಂತೂ ಅಮೂಲ್ಯ ರತ್ನಗಳನ್ನ ಕೊಡ್ತಾನೆ ಇದ್ದಾರೆ. ಆದ್ರೆ ನೀವು ಯಾರ್ಯಾರು ನಿಮ್ಮ ಬುದ್ಧಿಯ ಜೋಳಿಗೆಯನ್ನ ತೆರೆದ್ರೆ ಒಳಗಡೆ ಬೀಳುತ್ತೆ, ಅಷ್ಟೇ ವ್ಯತ್ಯಾಸ. ತೆರೆದಿಲ್ಲ ಅಂದ್ರೆ ಪಕ್ಕದಲ್ಲಿ ಬಿದ್ದೋಗುತ್ತೆ. ಕೊಡೋರಂತೂ ಕೊಡ್ತಾನೆ ಇದ್ದಾರೆ, ಆದ್ರೆ ತಗೊಳ್ಳೋರು ಹೆಂಗಿರ್ಬೇಕು? ಜಾಗೃತರಾಗಿರ್ಬೇಕು, ಹಪ ಹಪಿಸ್ತಾ ಇರಬೇಕು. ಒಳಗಿನಿಂದ ಒಂದೊಂದು ಮುತ್ತುರತ್ನಗಳು ಬರ್ತಾ ಇದೆ, ನಾನು ಒಳಗಡೆ ಬಚ್ಚಿಟ್ಕೊಳ್ಬೇಕು, ಬಚ್ಚಿಟ್ಕೊಳ್ಬೇಕು, ಹಾಕೊಳ್ಬೇಕು, ತುಂಬಿಸ್ಕೊಳ್ಬೇಕು ಅನ್ನುವಂಥ ಕುತೂಹಲದಲ್ಲಿ ನೀವಿದ್ರೆ ಮಾತ್ರ ನಿಮ್ಮೆಲ್ಲರ ಬುದ್ಧಿಯ ಜೋಳಿಗೆಯಲ್ಲಿ ಈ ಜ್ಞಾನರತ್ನಗಳನ್ನ ಅವರೆಲ್ಲರೂ ಕೂಡ ತುಂಬಿಸಿದರೆ. ಆ ಎಲ್ಲ ಅಣ್ಣವರನ್ನ ಸ್ಮರಿಸಿಕೊಂಡು ಹಾಗೂ ಈ ಎಲ್ಲಾ ಕಾರ್ಯಕ್ರಮಗಳಿಗೆ ಬಲೆ ಶಿವಬಾಬನ ಕೃಪೆ ಡ್ರಾಮಾ ಅನುಸಾರ ಪ್ಲಾನ್ ಆಗಿದ್ರೂ ಕೂಡ ಅದಕ್ಕೆ ನಿಮಿತ್ತರಾಗಿ ಮಾತೃಹೃದಯ ಅಂತ ಕರಿಬೋದು ನಮ್ಮ ದೇವರಾಜಣ್ಣವರನ್ನ, ತಾಯಿ ಸ್ವರೂಪ. ಯಾವ ರೀತಿ ಬ್ರಹ್ಮ ಬಾಬರವರಿಗೆ ಪ್ರತಿಯೊಂದು ಮಗುನು ಕೂಡ ನಂಬರ್ 1 ಮಾಡಬೇಕು ಅನ್ನುವಂಥ ಒಂದು ದಾಹ, ಒಂದು ಇಚ್ಛೆ ಇದ್ದ ಕಾರಣವೇ ಅವರು ಎಲ್ಲ ತನು ಮನ ಧನವನ್ನ ಸಂಪೂರ್ಣವಾಗಿ ಸಮರ್ಪಣೆ ಮಾಡಿದ್ರು. ಅದೇ ರೀತಿಯಾಗಿ ದೇವರಾಜಣ್ಣವರು ಕೂಡ ತಮ್ಮ ತನು ಮನ ಧನ ಶ್ವಾಸ ಸಂಕಲ್ಪವನ್ನ ಪೂರ್ತಿಯಾಗಿ ಈ ಭಟ್ಟಿ ಇಳಿಸಿ ನಮ್ಮೆಲ್ಲರನ್ನ ತಯಾರು ಮಾಡಲಿಕ್ಕೆ ಕಂಕಣಬದ್ಧರಾಗಿ ನಿಂತಿದ್ದಾರೆ. ಹಾಗಾಗಿ ದೇವರಾಜಣ್ಣವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸಿಕೊಂಡು ಮತ್ತು ಇಲ್ಲಿರ್ತಕ್ಕಂಥ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸೇವೆ ಮಾಡ್ತಕ್ಕಂಥ ಎಲ್ಲ ಶಿವಶಕ್ತಿಯ ಸ್ವರೂಪರಾಗಿರ್ತಕ್ಕಂಥ ಎಲ್ಲ ಮಾತೆಯರಾಗಿರ್ಬೋದು ಮತ್ತು ಎಲ್ಲ ಅಣ್ಣಂದಿರು, ತಮ್ಮೆಲ್ಲರಿಗೂ ಕೂಡ ಆ ಬಾಬಾರವರ ವತಿಯಿಂದ ಮತ್ತೊಮ್ಮೆ ಸ್ಮರಿಸಿಕೊಂಡು ಈ ಒಂದು ಭಟ್ಟಿ ಕಾರ್ಯಕ್ರಮ ಇವತ್ತು ಉದ್ಘಾಟನೆ ಆಗಿದೆ. ಉದ್ಘಾಟನೆ ಇಲ್ಲಿ ಆಗಬೇಕಾ ಅಥವಾ ಅಲ್ಲಾಗಬೇಕಾ? ಎಲ್ಲಾಗಬೇಕು ಉದ್ಘಾಟನೆ? ಹೊರಗಾಗಬೇಕಾ ಒಳಗಾಗಬೇಕಾ? ಹೊರಗಂತೂ ಸಾಂದರ್ಭಿಕವಾಗಿ ನಾವೆಲ್ಲರೂ ಕೂಡ ಈಗ ಹಿರಿಯರ ಮುಖಾಂತರ ಮಾಡಿಸಿದ್ವಿ. ಆದ್ರೆ ಒಳಗಡೆ ಉದ್ಘಾಟನೆ ಯಾರು ಮಾಡ್ಕೊಳ್ಬೇಕು? ನಾವು ಮಾಡ್ಕೊಳ್ಬೇಕಾ? ನಾನು ಮಾಡ್ಕೊಳ್ಬೇಕು? ನಾನು ಮಾಡ್ಕೊಳ್ಬೇಕು. ಹೊರಗಡೆ ಜ್ಯೋತಿ ಹಚ್ಚೋದು ಬಹಳ ಸುಲಭ, ಕಷ್ಟ ಇದೆಯಾ ಏನಾದ್ರು? ಸುಲಭ ಇದೆ. ಆದ್ರೆ ಒಳಗಡೆ ಆತ್ಮ ಜ್ಯೋತಿಯನ್ನ ಬೆಳಗಿಸಿಕೊಳ್ಳೋದು ಯಾರು ಮಾಡ್ಲಿಕ್ಕೆ ಬರೋದಲ್ಲ. ದೇವರಾಜಣ್ಣವ್ರು ಇವತ್ತು ಅಪ್ಪವ್ರನ್ನ ಕರ್ಕೊಂಡು ಬಂದ್ರು, ಅಕ್ಕವ್ರನ್ನ ಕರ್ಕೊಂಡು ಬಂದ್ರು, ಎಲ್ಲರನ್ನ ಕರ್ಕೊಂಡು ಬಂದು ಹೊರಗಿನ ಜ್ಯೋತಿಯನ್ನ ಬೆಳಗಿಸಿದ್ರು. ಅವ್ರ ಕೆಲಸ ಅವ್ರು ಮಾಡಿ ಆಯ್ತು. ಈಗ ಒಳಗಡೆ ನಮ್ಮ ಜ್ಯೋತಿ, ಆತ್ಮ ಜ್ಯೋತಿಯನ್ನ ಮುಟ್ಟಿಸುವಂತ ಕೆಲಸ, ಅದನ್ನ ಬೆಳಗಿಸಿಕೊಳ್ಳುವಂತ ಕೆಲಸ ಲಿಂಗರಾಜಣ್ಣವ್ರು ಮಾಡ್ತಾರೆ ಅಂದ್ರೆ ಅದು ತಪ್ಪು ಕಲ್ಪನೆ. ಹಿಪ್ಪರಿಗೆ ಅಣ್ಣವ್ರು ಮಾಡ್ತಾರೆ ಅಂದ್ರೆ ತಪ್ಪು ಕಲ್ಪನೆ, ದೇವರಾಜಣ್ಣವ್ರು ಮಾಡ್ತಾರೆ ಅಂದ್ರೆ ತಪ್ಪು ಕಲ್ಪನೆ. ಯಾರೋ ನನ್ನ ಜ್ಯೋತಿಯನ್ನ ಬೆಳಗಿಸ್ತಾರೆ ಅಂತ ನೀವು ಯಾರಾದ್ರೂ ಬಂದಿದ್ರೆ ದಯವಿಟ್ಟು ಆ ತಪ್ಪು ಕಲ್ಪನೆಯನ್ನ ತಲೆಯಿಂದ ತೆಗೆದು ಹಾಕಿ. ನನ್ನ ಆತ್ಮ ಜ್ಯೋತಿಯನ್ನ ಸ್ವಯಂ ಪರಂಪಿತ ಪರಮಾತ್ಮ ಸ್ಮೃತಿಯ ಮೂಲಕ ಆಲ್ರೆಡಿ ಅಚ್ಚಿ ಆಗಿದೆ. ಯಾರ್ದಾದ್ರೂ ಇಲ್ಲಿ ಆರಿದ ದೀಪ ಕೂತಿದಾರ, ಹತ್ತಿದ ದೀಪ ಕೂತಿದಾರ? ಒಳಗಡೆ ಇರುವ ಜ್ಯೋತಿ ಉರಿತಾ ಇದೆಯಾ ಅಥವಾ ಆರೋಗಿದೆಯಾ? ಒಳಗಡೆ ಜ್ಯೋತಿ ಅಚ್ಚಿ ಆಗಿದೆ ಆಲ್ರೆಡಿ ಪರಮಾತ್ಮ. ಯಾವಾಗ ಅಂದ್ರೆ, ಯಾವಾಗ ಸ್ವಯಂ ಪರಂಪಿತ ಪರಮಾತ್ಮ ಈ ಸಂಗಮ ಯುಗದೊಳಗಡೆ ಪ್ರಜಾಪಿತ ಬ್ರಹ್ಮಬಾಬರವರ ತನುವಿನಲ್ಲಿ ಬಂದ್ರು, ಆ ಕ್ಷಣಕ್ಕೆ ಎಲ್ಲಾ ಮಕ್ಕಳಿಗೆ ಒಟ್ಟಿಗೆ ಒಂದೇ ಸಂಕಲ್ಪದಲ್ಲಿ ಬ್ರಹ್ಮನ ಮೂಲಕ ನಮ್ಮೆಲ್ಲರಿಗೂ ಆ ಜ್ಯೋತಿಯನ್ನ ಹಚ್ಚಾಗಿದೆ. ಹಾಗಾಗಿ ಬ್ರಹ್ಮ ಬಾಬಾರವರಿಗೆ ಮತ್ತು ಶಿವಬಾಬರವರಿಗೆ ಒಂದ್ಸಲಿ ಜೋರಾಗಿ ಚಪ್ಪಾಳೆ.
ಅವತ್ತು ಹಚ್ಚಿದರೆ ಅವರು ಜ್ಯೋತಿ. ಆದ್ರೆ ಮತ್ತೆ ಸಮಯಾನುಸಾರ, ಡ್ರಾಮಾನುಸಾರ ಈ ಮಾಯೆಯ ಬಿರುಗಾಳಿಯಲ್ಲಿ ಅದು ಆರದಂತೆ ಕಾಪಾಡಿಕೊಳ್ಳೋದಕ್ಕೆ ಈ ಬಟ್ಟಿಯಲ್ಲಿ ಬಂದು ನಾವು ಕೂತಿದ್ದೀವಿ. ಹಚ್ಕೊಳ್ಬೇಕಾ ಅಥವಾ ಹತ್ತಿದೆಯಾ? ಹತ್ತಿದೆ ತಾನೇ ಆಲ್ರೆಡಿ. ಅದು ಆರಿತ್ತು ಅಂದ್ರೆ ನಿಮ್ಮನ್ನ ಇಲ್ಲಿ ಯಾರು ಇಟ್ಕೊಳ್ಳಂಗಿಲ್ಲ. ಎಲ್ಲರೊಳಗಡೆ ಅಂತರಾತ್ಮ ಇದೆಯಾ? ಯಾರೊಳಗಡೆ ಆತ್ಮ ಇಲ್ಲ ಕೈ ಎತ್ತಿ. ಆತ್ಮ ಇಲ್ಲ ಅಂದ್ರೆ ಕೆಳಗಡೆ ಅಲ್ಲಿಗೆ ರೆಡಿ ಮಾಡಿಬಿಡ್ತಾರೆ ಈಗ ಅಷ್ಟೇ. ಬಹಳತ್ತು ಬೇಕಾ? 3 ದಿನ ಬಟ್ಟಿ ಹತ್ತಿದ್ರೆ 3 ದಿನ ಇಟ್ಕೊಳ್ತಾರೆ. ಅದು ಆರಿತು ಅಂದ್ರೆ 3 ತಾಸು ಇಟ್ಕೊಳ್ಳಂಗಿಲ್ಲ, ಕಳಿಸ್ರಿ ಫಸ್ಟ್ ಅಂತಾರೆ. ಹಾಗಾಗಿ ಎಲ್ಲರೊಳಗಡೆ ಅಂತರಾತ್ಮ ಇದೆ, ಎಲ್ಲರೊಳಗಡೆ ಅದು ಉರಿತಾ ಇದೆ, ಜಾಗೃತವಾಗಿದೆ. ಆದ್ರೆ ವ್ಯತ್ಯಾಸ ಏನು? ಹೊರಗಡೆ ಇರೋರಿಗೆ ಲೌಕಿಕದವರು ಅಂತಾರೆ, ಇಲ್ಲಿ ಒಳಗಡೆ ಕೂತಿರೋರಿಗೆ ಅಲೌಕಿಕ ಅಂತ ಕರಿತೀವಿ. ನಮ್ಮನ್ನ ಪುರುಷಾರ್ಥಿಗಳು ಅಂತ ಕರೀತಾರೆ, ಅವರಿಗೆ ಪ್ರಾಪಂಚಿಕರು ಅಂತ ಕರಿತೀವಿ. ಹೌದಾ ಇಲ್ವೋ? ಬಾಬಾರವರು ಬಳಸುವಂತ ಶಬ್ದಗಳು ಮುರಳಿಯಲ್ಲಿ. ಆದ್ರೆ ನಮ್ಮ ಶರೀರದಲ್ಲಿ ಏನಿದೆಯೋ ಅವ್ರ ಶರೀರದಲ್ಲೂ ಅದೇ ಇದೆ. ನಮ್ಮ ಕಣ್ಣಿಗೆ ಕಾಣಿಸೋದು ಅವ್ರ ಕಣ್ಣಿಗೆ ಕಾಣಿಸುತ್ತೆ, ನಮ್ಮ ಕಿವಿಗೆ ಕೇಳಿಸೋದು ಅವ್ರ ಕಿವಿಗೆ ಕೇಳಿಸುತ್ತೆ. ನಾವು ಊಟ ಮಾಡ್ತೀವಿ, ಅವರು ಊಟ ಮಾಡ್ತಾರೆ. ನಾವು ಕಾರ್ಯವ್ಯವಹಾರ ಮಾಡ್ತೀವಿ, ಅವರು ಕಾರ್ಯವ್ಯವಹಾರ ಮಾಡ್ತಾರೆ. ಆದ್ರೆ ವ್ಯತ್ಯಾಸ ಏನು? ವ್ಯತ್ಯಾಸ ಇಷ್ಟೇ, ಅವ್ರ ಶರೀರದೊಳಗಡೆನೂ ಆತ್ಮ ಇದೆ, ನಮ್ಮ ಶರೀರದೊಳಗಡೆನೂ ಆತ್ಮ ಇದೆ. ಇದೆಯಾ ಇಲ್ವಾ? ಅವರಲ್ಲಿ ಇದೆಯಾ? ಜೋರಾಗಿ ಹೇಳ್ಬೇಕು. ಇಲ್ಲೇ ಇದ್ರೆ ತಾನೆ ನೀವು, ನೀವಿದ್ರೆ ಇಲ್ಲ ಫಸ್ಟ್. ಅವ್ರ ಶರೀರದಲ್ಲಿ ಆತ್ಮ ಇದೆಯಾ? ನಮ್ಮ ಶರೀರದಲ್ಲಿ ಇಲ್ಲ. ಆ ಆತ್ಮನು ಕೂಡ ಪರಮಧಾಮದಿಂದ ಬಂದಿದೆಯಾ? ಬಂದಿದೆಯಾ ಇಲ್ವಾ? ನಾನು ಬಂದಲ್ಲಿಂದನೇ ಅವರು ಕೂಡ ಬಂದಿದ್ದಾರೆ. ಆ ಆತ್ಮಕ್ಕೂ ತಂದೆ ಪರಮಾತ್ಮ ಹೌದೋ ಅಲ್ವೋ? ಏನ್ ನಮಗಷ್ಟೇ ಪರಮಾತ್ಮ ತಂದೆ ಆಗಿದ್ದಾರೆ, ಅವ್ರಿಗೂ ಆಗಿದ್ದಾರೆ? ನನಗೂ ತಂದೆ ಪರಮಾತ್ಮ, ಅವ್ರಿಗೂ ತಂದೆ ಪರಮಾತ್ಮ. ನನಗೂ ಮನೆ ಪರಮಧಾಮ, ಅವ್ರಿಗೂ ಮನೆ ಪರಮಧಾಮ. ನಾನು ಬಂದಿರೋದು ಪಾತ್ರ ಮಾಡ್ಲಿಕ್ಕೆ, ಅವರು ಬಂದಿರೋದು ಪಾತ್ರ ಮಾಡ್ಲಿಕ್ಕೆ. ಆದ್ರೆ ಅವರಿಗೆ ಪ್ರಪಂಚಿಕರಂತಾರೆ, ನಮಗೆ ಪರಮಾರ್ಥಿಗಳಂತಾರೆ. ಅವರಿಗೆ ಲೌಕಿಕ ಅಂತಾರೆ, ಅಲೌಕಿಕ ಅಂತಾರೆ. ನಮಗೆ ಯಾಕ ಅಂದ್ರೆ ಇಷ್ಟೇ ವ್ಯತ್ಯಾಸ. ಆ ಶರೀರದೊಳಗಡೆ ಆತ್ಮ ಚೈತನ್ಯವಾಗಿ ಅವಿನಾಶಿಯಾಗಿ ಇದ್ರೂ ಕೂಡ ಅದು ವಿಸ್ಮೃತಿಗೊಂಡಿದೆ. ಅದು ಅವರಿಗೆ ಗೊತ್ತಿಲ್ಲದ ಕಾರಣ ಅವರು ಲೌಕಿಕ.
ಅದು ನಮಗೆ ಗೊತ್ತಾಗಿರುವ ಕಾರಣ ನಾವು ಅಲೌಕಿಕ. ಇಷ್ಟೇ ವ್ಯತ್ಯಾಸ ಅವ್ರಿಗೂ ನಮಗೂ. ಅವ್ರ ಶರೀರದೊಳಗಡೆ ಆತ್ಮ ಅವಿನಾಶಿಯಾಗಿದೆ, ಅದು ಎಂದಾದ್ರೂ ಮುಗಿದೋಗೋದಿದೆಯಾ? ಅದೂ ಕೂಡ ಸದಾಕಾಲ ಇದ್ದಂಗೆ ಇರುವಂತ ಆ ಶ್ರೇಷ್ಠ ಆತ್ಮ ಪರಮಧಾಮ ಪರಮಾತ್ಮನ ಸಂತಾನ ಆಗಿದ್ರು ಕೂಡ, ನನ್ನ ಸಹೋದರ ಆತ್ಮ ಆಗಿದ್ರು ಕೂಡ, ನಾನು ಆತ್ಮ ಅನ್ನುವ ಸ್ಮೃತಿ ನಮಗೆ ಬಂದಿರುವ ಕಾರಣ ನಾವು ಅಲೌಕಿಕ. ಅವ್ರಿಗೆ ಆ ಸ್ಮೃತಿ ಬಂದಿಲ್ಲದ ಕಾರಣ ಅವ್ರಿಗೆ ಲೌಕಿಕ ಅಷ್ಟೇ. ಹಾಗೊಂದು ವೇಳೆ ನಾವು ಇಲ್ಲಿ ಬಂದು ಕೂತು ಮಾತ್ರಕ್ಕೆ ನಾವು ಅಲೌಕಿಕ ಅಂತನೂ ಅಲ್ಲ. ಆ ಸ್ಮೃತಿ ಎಷ್ಟೊತ್ತು ಆ ಸ್ಮೃತಿ ಒಳಗಡೆ ನಾನು ಇರ್ತೀನಿ ಅಷ್ಟೊತ್ತು ಮಾತ್ರ ನಾನು ಅಲೌಕಿಕ. ವೇಷ ಹಾಕೊಂಡು ಮಾತ್ರಕ್ಕೆ ಅಲ್ಲ, ಬ್ಯಾಡ್ಜ್ ಹಾಕೊಂಡು ಮಾತ್ರಕ್ಕೆ ಅಲ್ಲ, ಭಟ್ಟಿಯೊಳಗಡೆ ಬಂದು ಕೂತು ಮಾತ್ರಕ್ಕೆ ಅಲ್ಲ, ಎಷ್ಟು ಹೊತ್ತು ನಾನು ನನ್ನ ಆತ್ಮದ ಸ್ವಸ್ಮೃತಿಯಲ್ಲಿ ಇದ್ದೀನಿ ಅಷ್ಟು ಹೊತ್ತು ನಾನು ಅಲೌಕಿಕ, ಅಷ್ಟು ಹೊತ್ತು ನಾನು ಪುರುಷಾರ್ಥಿ. ಇಲ್ಲ ಅಂದ್ರೆ ನಾನು ಮತ್ತೆ ಪ್ರಾಪಂಚಿಕ, ನಾನು ಮತ್ತೆ ಲೌಕಿಕ ಆಗಬಹುದು. ಒಂದೇ ಸಲ ನಮ್ಗೆ ಯಾರಾದ್ರೂ ಬೋರ್ಡ್ ಹಾಕಿದಾರೆ ಇವ್ರು ಅಲೌಕಿಕದವರು, ಇವ್ರು ಪಾರಮಾರ್ಥಿಗಳು ಅಂತ ಒಂದೇ ಸಲ ಕೇಳಕ್ಕಾಗತ್ತ ಯಾರಿಗಾದ್ರೂ? ಸುಮ್ಮನೆ ಸ್ಥೂಲವಾಗಿ ವ್ಯಾವಹಾರಿಕವಾಗಿ ನಾವೆಲ್ಲ ಬ್ರಹ್ಮ ಕುಮಾರ ಬ್ರಹ್ಮ ಕುಮಾರಿ ಅಂತ ಕರ್ಕೊಳ್ತೀವಿ ನಿಜ, ಅಲೌಕಿಕದವರು ಅಂತ ಹೇಳ್ಕೊಳ್ತೀವಿ ನಿಜ. ಆದ್ರೆ ಯಥಾರ್ಥವಾಗಿ ಯಾರು ಅಲೌಕಿಕ ಅಂದ್ರೆ ಯಾರು ಎಷ್ಟು ಆ ಸ್ವಸ್ಮೃತಿಯ ಸ್ವರೂಪದಲ್ಲಿ ಸದಾಕಾಲ ಇರುತ್ತಾರೆಯೋ ಅಷ್ಟು ಹೊತ್ತು ನಾವು ಅಲೌಕಿಕ. ಹೌದಾ ಅಲ್ವಾ? ಈಗ ನಾವು 3 ದಿನಗಳ ಭಟ್ಟಿಯಲ್ಲಿ ಏನು ಮಾಡಬೇಕು ಅಂದ್ರೆ, ಇದು ಎಷ್ಟೊತ್ತಾಗಬೇಕು? ಅವಾಗ ಅಣ್ಣವ್ರು ಹೇಳಿದ್ರಲ್ಲ, 8 ತಾಸು, 12 ತಾಸು, 16 ತಾಸು. ಈಗ ಈ ಭಟ್ಟಿಯಿಂದ ನಾವೇನು ಮಾಡಬೇಕು? ಆಲ್ರೆಡಿ ಆತ್ಮ ಇದೆ, ನಾವೇನೂ ಆಗಬೇಕಾಗಿಲ್ಲ. ಆತ್ಮ ಆಗ್ಬೇಕಾ? ಆಲ್ರೆಡಿ ಇದೀರಾ? ಇದೀರ್ತಾನೆ ಆತ್ಮ. ಆತ್ಮ ಆಲ್ರೆಡಿ ಜ್ಯೋತಿ ಬೆಳಗ್ತಾ ಇದೆಯಾ ಇಲ್ವಾ? ಆಲ್ರೆಡಿ ಆತ್ಮನೂ ಇದೆ, ಬೆಳಗ್ತಾನೂ ಇದೆ, ಅದು ಅವಿನಾಶಿನೂ ಆಗಿದೆ, ಪರಮಾತ್ಮನ ಸಂತಾನನೂ ಆಗಿದೆ, ಪರಮಧಾಮ ನಿವಾಸಿನೂ ಆಗಿದೆ. ಬರೀ ನಮ್ಮದಷ್ಟಲ್ಲ, ವಿಶ್ವದ ಎಲ್ಲ ಸರ್ವಾತ್ಮರದ್ದು. ಆದ್ರೆ ಮಾಡಬೇಕಾಗಿರೋದು ಇಷ್ಟೇ, ಆ ಸ್ಮೃತಿಯನ್ನು ಭಗವಂತ ಬಂದು ನಮಗೆ ಕೊಟ್ಟಿದ್ದಾರೆ. ಆ ಸ್ಮೃತಿಯನ್ನು ಉಳಿಸಿಕೊಳ್ಳೋದಕ್ಕೇನೆ, ಸದಾಕಾಲ ಆ ಸ್ಮೃತಿ ಸ್ವರೂಪರಾಗೋದಕ್ಕನೆ, ಅದನ್ನು ಕಾಪಾಡಿಕೊಳ್ಳೋದಕ್ಕೇನೆ ಈಗ ನಾವಿಷ್ಟೆಲ್ಲ ಅಭ್ಯಾಸ ಮಾಡೋದು, ಪುರುಷಾರ್ಥ ಮಾಡೋದು, ಅನುಭವ ಕೇಳೋದು, ಇಷ್ಟು ಸಮಯ ಕೊಟ್ಟು ಇಲ್ಲೆಲ್ಲನೂ ನಾವು ಇದನ್ನು ಮಾಡೋದು ಯಾಕೆ ಅಂತಂದ್ರೆ, ಆ ಸ್ಮೃತಿ ಸ್ವರೂಪ 24x7 ಆಗ್ಬೇಕು. ನಾವು ಎಷ್ಟೊತ್ತಾಗ್ಬೇಕು? ನಾವು ಎಷ್ಟೊತ್ತಿನ ಯೋಗಿಗಳಾಗಬೇಕು? ಬರೀ ಅಮೃತ ವೇಳೆಯ 1 ಗಂಟೆ ಯೋಗಿಗಳಲ್ಲ, ನುಮಾಶಾಮ್ ಯೋಗದ 1 ಗಂಟೆ ಯೋಗಿಗಳಲ್ಲ, ಅಥವಾ ಏನಾದರೂ ಸೇವಾ ಮಾಡುವಾಗ ಅಷ್ಟರ ಮಾತ್ರ ಯೋಗಿಗಳಲ್ಲ. 24 ಗಂಟೆ ಪ್ರತಿ ಕ್ಷಣ ಎದ್ದಾಗಿನಿಂದ ರಾತ್ರಿ ಮಲಗೋ ತನಕ ಮಲಗಿದ ನಂತರವೂ ಕೂಡ ಸದಾಕಾಲ ಅವಿರತವಾದಂಥ ಆ ಸ್ಮೃತಿ ಸ್ವರೂಪರಾಗುವುದು ಹೇಗೆ?
ಆ ಸ್ಮೃತಿ ಸ್ವರೂಪರಾಗಿ ಉಳುಕೊಂಡು ಜಗತ್ತಿನ ಸರ್ವಾತ್ಮರಿಗೆ ಆ ಸ್ಮೃತಿಯನ್ನ ಕೊಡುವಂತ ಕಾರ್ಯ ಮಾಡೋದು ಹೇಗೆ, ಅದಕ್ಕೆ ಯೋಗ್ಯರಾಗೋದು ಹೇಗೆ, ಆ ಮುಖೇನ ಪರಮಾತ್ಮನಿಗೆ ಸಹಯೋಗಿ ಮಕ್ಕಳಾಗಿ ನಾವು ವಿಶ್ವವನ್ನ ಪರಿವರ್ತನೆ ಮಾಡಲಿಕ್ಕೆ ನಿಮಿತ್ತರಾಗುವಂತ ವಿಶ್ವ ಶಾಂತಿ ದೂತರಾಗೋದು ಹೇಗೆ ಅನ್ನುವಂಥದ್ದನ್ನ ಯಥಾರ್ಥವಾಗಿ ಅರ್ಥ ಮಾಡಿಕೊಂಡು ಯಥಾರ್ಥ ಯೋಗದಲ್ಲಿ ನನ್ನನ್ನು ನಾನು ಸೆಟ್ ಮಾಡಿಕೊಳ್ಳೋದಕ್ಕೆ ಈ 3 ದಿನಗಳ ಕಾಲದ ಯೋಗ ಬಟ್ಟಿಯನ್ನ ಆಯೋಜನೆ ಡ್ರಾಮಾ ಮಾಡಿದೆ. ದೇವರಾಜಣ್ಣ ಮಾಡಿದಾರ? ದೇವರಾಜಣ್ಣ ಮಾಡಿದಾರ? ದೇವರಾಜಣ್ಣ ನಿಮಿತ್ತ. ನಿಜವಾದ ಈ ಡ್ರಾಮಾಕ್ಕೆ ಎಲ್ಲರದ ಸಹಯೋಗ ಯಾವಾಗ ಸಿಗುತ್ತೆ ಅಂತಂದ್ರೆ ಸ್ವಯಂ ಪರಮಾತ್ಮ, ಡ್ರಾಮಾ, ಸಮಯ, ನಿಯಮ, ದೇವರಾಜಣ್ಣ ಇಷ್ಟೆಲ್ಲ ಸೇರಿ ಬಟ್ಟಿ ಆಯೋಜನೆ ಮಾಡಿದ್ರೂ ಕೂಡ ಇದರಲ್ಲಿ ನೀವು ಬಂದು ಕೂತ್ಕೊಳ್ಳೋದಕ್ಕೆ ನಿಮ್ಮ ಭಾಗ್ಯನೂ ಕೂಡ ಇರಬೇಕು. ಹೌದಾ ಇಲ್ವಾ? ಇದು ನೀವೇ ಬರ್ರಿ ಅಂತ ಮಾಡಿದ್ರೆ ದೇವರಾಜಣ್ಣ ಇನ್ನು ಎಷ್ಟೋ ಜನ ಬರ್ಬೋದಾಗಿತ್ತು, ಆದ್ರೆ ಇಷ್ಟೇ ಜನ ಬಂದಿದೀವಿ, ಅದು ನಾವೇ ಬಂದಿದೀವಿ. ಯಾಕೆ ಅಂತಂದ್ರೆ ನನ್ನ ಭಾಗ್ಯದಲ್ಲಿಯೂ ಕೂಡ ಇದೆ. ಇದು ಯಾವುದು ಬಟ್ಟಿ ನಿರ್ಮಾಣ ಮಾಡಿದೆ ಅಂದ್ರೆ ನಮ್ಮೆಲ್ಲರ ಭಾಗ್ಯ ಈ ಬಟ್ಟಿಯನ್ನ ನಿರ್ಮಾಣ ಮಾಡಿದೆ. ಹಾಗಾಗಿ ಒಂದು ಸಲ ನಮ್ಮೆಲ್ಲರ ಭಾಗ್ಯಕ್ಕೆ ಜೋರಾಗಿ ಚಪ್ಪಾಳೆಯನ್ನ ಹಾಕಿ. ನನ್ನ ಭಾಗ್ಯವನ್ನ ಬೆಳಗಿಸಿಕೊಳ್ಳುವ ಭಾಗ್ಯ ವಿಧಾತರು ಯಾರು ಅಂತಂದ್ರೆ ಈ ಎಲ್ಲ ಸಮಯ, ನಿಯಮ, ಡ್ರಾಮಾ ಇದಕ್ಕೆ ನನಗೆ ಅವಕಾಶ ಕೊಟ್ಟಿದೆ. ಪರಮಾತ್ಮ ಮಾರ್ಗದರ್ಶನ ಮಾಡಿದರೆ, ಇಷ್ಟೆಲ್ಲ ನಿಮಿತ್ತ ಸೇವಾದಾರಿಗಳನ್ನ ಕೊಟ್ಟಿದ್ದಾರೆ. ತಾವು ಕೇಳೋದಕ್ಕೋ ಹೇಳೋದಕ್ಕೋ ಮುಂದೆ ಕೂತಿದಿರಿ ಅಂದ್ರೆ ನೀವೆಲ್ಲರೂ ಕೂಡ ಇಂಡೈರೆಕ್ಟ್ ಆಗಿ ಭಾಗ್ಯದ ವಿಧಿದಾತ ಪರಮಾತ್ಮ, ಆದ್ರೆ ಭಾಗ್ಯ ವಿಧಾತರು ನೀವೇ, ನನಗೆಲ್ಲ. ನೀವೆಲ್ಲರೂ ಸೇರಿದಕ್ಕ ನಾನು ಇಲ್ಲಿ ಏನೋ ಒಂದಷ್ಟು ಹೇಳೋದಾಗ್ಲಿ, ಕೇಳೋದಾಗ್ಲಿ, ನೋಡೋದಾಗ್ಲಿ, ಅನುಭವಿಸೋದಾಗ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ಮುಖೇನ ನನ್ನ ಭಾಗ್ಯ ಬೆಳಗುತ್ತೆ ಅಂದ್ರೆ ನನ್ನ ಭಾಗ್ಯ ವಿಧಾತರು ನೀವೆಲ್ಲ ಆಗಿದ್ರಿ. ಹಾಗಾಗಿ ನೀವೆಲ್ಲ ಭಾಗ್ಯ ವಿಧಾತರಿಗೂ ಮತ್ತೆ ಭಾಗ್ಯ ವಿಧಿದಾತ ಪರಮಾತ್ಮನಿಗೂ ಕೂಡ ಕೋಟಿ ಕೋಟಿ ಧನ್ಯವಾದಗಳನ್ನು ತಿಳಿಸ್ತಾ ಈ ಭಟ್ಟಿ ಅಖಂಡವಾಗಿ ನಿರ್ವಿಘ್ನವಾಗಿ ನೆರವೇರಿ ಆ ಮುಖೇನ ನಮ್ಮೆಲ್ಲರ ಆತ್ಮಜ್ಯೋತಿ ನಿರಂತರವಾಗಿ ಬೆಳಗುವಂತಾಗ್ಲಿ ಅನ್ನುವಂಥ ಮಾತನ್ನ ಹೇಳ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತುಗಳನ್ನು ವಿರಾಮ ಕೊಡ್ತೇನೆ. ಓಂ.